ಹೊಳಲ್ಕೆರೆ ತಾಲೂಕಿನ ಬೆಳೆಗಳಿಗೆ ರಸಗೊಬ್ಬರ ಇಲ್ಲದೆ ಪರಿತಪಿಸುತ್ತಿರುವ ರೈತರಿಗೆ ಸಕಾಲಕ್ಕೆ ಯೂರಿಯಾ ಗೊಬ್ಬರವನ್ನು ಪೂರೈಕೆ ಮಾಡಲು ತಾಲೂಕು ಆಡಳಿತ ಒತ್ತು ನೀಡಬೇಕು ಎಂದು ಹೊಳಲ್ಕೆರೆ ತಾಲೂಕಿನ ನಾನಾ ಗ್ರಾಮಸ್ಥರು ಹೊಳಲ್ಕೆರೆ ತಾಲೂಕು ಕಚೇರಿಯನ್ನು ಮುತ್ತಿಗೆ ಹಾಕಿ ರಸಗೊಬ್ಬರಕ್ಕಾಗಿ ಆಗ್ರಹಿಸಿದ ಘಟನೆ ಬುಧವಾರ ಸಂಭವಿಸಿತು. ಹೊಳಲ್ಕೆರೆ ತಾಲೂಕಿನಾದ್ಯಂತ ಮುಸುಕಿನ ಜೋಳ ಬೆಳೆದು ನಿಂತಿದೆ. ಹಾಗಾಗಿ ರಸಗೊಬ್ಬರದ ಅಗತ್ಯತೆ ಹೆಚ್ಚಾಗಿದೆ. ರೈತರಿಗೆ ಬೇಕಾದ ರಸಗೊಬ್ಬರ ಸಿಕ್ಕದೆ ರೈತರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ತಕ್ಷಣವೇ ಸರ್ಕಾರ ರೈತರಿಗೆ ಬೇಕಾದ ರಸಗೊಬ್ಬರವನ್ನು ಪೂರೈಕೆ ಮಾಡಲು ಒತ್ತು ನೀಡಬೇಕು ಎಂದು ರೈತರು ಆಗ್ರಹಿಸಿದರು. ಹೊಳಲ್ಕೆರೆ ತಾಲೂಕಿನಾದ್ಯಂತ ಗೊಬ್ಬರವನ್ನು ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡುತ್ತಿರುವುದು ಕಂಡುಬರುತ್ತಿದೆ. ಕೆಲವು ಅಂಗಡಿಗಳಲ್ಲಿ ಗೊಬ್ಬರಕ್ಕೆ ದುಪ್ಪಟ್ಟು ಬೆಲೆ ಕೊಟ್ಟು ಕೊಂಡುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದೆ. ಹಾಗಾಗಿ ತಕ್ಷಣವೇ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವ ಗೊಬ್ಬರವನ್ನು ನಿಯಂತ್ರಿಸಲು ಕೃಷಿ ಇಲಾಖೆ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಕಣ್ಣಿನ ನೀರು ನಿದ್ದಿಲ್ಲ ಸರ್. ಒಂಬತ್ತು ಗಂಟೆ ಬಂದಿರೋದು ನಾವು. ಒಂಬತ್ತು ಗಂಟೆಯಿಂದ ಬಂದು ಶುಕ್ರವಾರದಿಂದ ಶುಕ್ರವಾರದಿಂದ ಇವತ್ತು ಬುಧವಾರ ಇಲ್ಲಿವರೆಗೂ ಗೊಬ್ಬರ ಗೊಬ್ಬರ ಸಿಗ್ತಾ ಇಲ್ಲ. ಟೋಕನ್ ನೆಟ್ಟು ಕೊಡ್ತಾ ಇಲ್ಲ, ಟೋಕನ್ ನೆಟ್ಟು ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ಆಮೇಲೆ ಪಬ್ಲಿಕ್ನಾಗೆ ಆರುನೂರು ರೂಪಾಯಿ ಐನೂರು ರೂಪಾಯಿ ಚೀಲ ಸರ್ ಕೊಡ್ತಾ ಇರೋದು. ನಾವು ರೈತರು ಎಲ್ಲ ಮಕ್ಕಂದು ಇಲ್ಲಿ ಪಾಪ ಶಾಲೆ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಬಂದು ಮಕ್ಕಂದಿವಿ ಸರ್ ಇಲ್ಲಿ. ಅದಕ್ಕೆ ಬೆಲೆ ಇಲ್ಲ ಅವ್ರಿಗೆ. ಆಮೇಲೆ ಬರೀ ನೂರೈವತ್ತು ಜನಕ್ಕೆ ಸರ್, ನೂರೈವತ್ತು ಜನಕ್ಕೆ ಎಲ್ಲಿಂದ ತರ್ತಾರ ಅಷ್ಟೇ ಕೊಡೋದು. ಒಂದು ಚೀಲಕ್ಕೆ ಒಂದು ಗೋಡಿಗೆ ಆರುನೂರು ಚೀಲ ಬರುತ್ತೆ ಸರ್. ನೀನು ಇನ್ನೂರು ಚೀಲ ಹತ್ರ ಹೋಗುತ್ತು. ಮಿಂಟ್ರಿಗುಡಿ ಸರ್ಕಾರ ಸರ್ ಇದು, ಮಿಂಟ್ರಿಗುಡಿ ಸರ್ಕಾರ ಇದು. ಐದು ಲೋಪರ್ ಸುಲಭ ಇದು. ಈ ಸರ್ಕಾರನ ಬೇಡ ಅನ್ನೋ ಲೆವೆಲ್ಗೆ ಇದೀವಿ. ನಮ್ಮ ಹಣೆ ಬರ ನಾವು ಸಾಯ್ಬೇಕು, ವಿಷ ಕುಡಿಬೇಕು ಅಷ್ಟೇ, ಅಷ್ಟು ಬಿಟ್ಟು ಏನೂ ಇಲ್ಲ.
ಸ್ವಂತ ಹೊಡೆದಿ ಸರ್, ಸ್ವಂತ ಹೊಡೆದವ್ರಿಗೆ ಗೊಬ್ಬರ ಸಿಗ್ತಿಲ್ಲ ಗೊತ್ತೈತೆ. ಬೇರೆ ಬೇರೆ ಹೊಲ ಹೊಡೆದವ್ರಿಗೆ ಎಲ್ಲ ಗೊಬ್ಬರ ಸಿಗ್ತೈತೆ ಗೊತ್ತೈತೆ. ಸ್ವಂತ ಹೊಲಗಳಿಗೆ ಸಿಗ್ತಿಲ್ಲ ಗೊಬ್ಬರಗಳು.
ವಿಷ ಕುಡಿಬೇಕಷ್ಟೇ, ವಿಷ ಕುಡಿಯೋದು ಏನೂ ಇಲ್ಲ.
ಏನ್ ಮಾಡಕ್ಕೆ ಸ್ವಂತ ಹೊಲಗಳು? ಬೇರೆ ಹೊಲದಾಗ ಕೋರ್ಕೆ ಮಿಟ್ಕೆಲ್ಲ ಹೊಡಿತಾರೆ, ಅವ್ರಿಗೆ ಸಿಗ್ತೈತೆ.
ವಿಷ ಕುಡಿಬೇಕು, ನೇಣು ಹಾಕ್ಯಬೇಕು. ಕಾಲ ಕಾಪಿ ಮುಂದೆ.
ಇವತ್ತು ಯಾಕೆ ಬಂದಿಲ್ಲ? ರೈತರಿಗೆ ಯಾಕೆ ಕೊಡ್ತಾ ಇಲ್ಲ? ಹೊರಗಡೆ ಆದ್ರೆ ಐನೂರು ಆರ್ನೂರು ರೂಪಾಯಿ ಚೀಲಗಟ್ಲೆ ಕೊಡ್ತಾ ಇದಾರಲ್ಲ, ರೈತರಿಗೆ ಯಾಕೆ ಕೊಡ್ತಾ ಇಲ್ಲ? ಇಲ್ಲ ಸೊಸೈಟಿ ಬಾಗ್ಲಾಕ್ರಿ, ಹೊರಗಡೆ ಬಿಡ್ರಿ ಗೊಬ್ಬರನ. ಒಂದು ಒಂದು ಸಾವಿರ ರೂಪಾಯಿ ಚೀಲ ಆಗ್ಲಿ ನಾವು ರೈತರು ತಗೊಂಡೋಗಿ ಹಾಕ್ತಿವಿ. ಸೊಸೈಟಿ ಬಿಡಂಗಿಲ್ಲ ಗೊಬ್ಬರನ, ಹೊರಗಡೆ ಕಳಿಸ್ರಿ ಗೊಬ್ಬರನ. ಒಬ್ಬ ಹೊರಗಡೆ ಗೊಬ್ಬರ ಕಳ್ಸಿದ್ರೆ ಸಾವಿರ ರೂಪಾಯಿ ಚೀಲ ಆಗ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬೀಜನ ಹಾಕಿದೀವಿ ಅಂದ್ರೆ ಗೊಬ್ಬರ ಹಾಕಕ್ಕಾಗಲ್ವಾ ನಮ್ ಕೈಲಿ? ನಾವ್ ಹಾಕ್ತೀವಿ. ಇಲ್ಲ ಟೋಕನ್ ಕೊಡ್ಬೇಕು, ಇಲ್ಲ ಗೊಬ್ಬರ ಕೊಡ್ಬೇಕು. ಆ ತೀರ್ಮಾನ ಮಾಡಕ್ಕೆ ಮತ್ತೆ ನಾವಿಲ್ಲಿ ಕುತ್ಕೊಂಡಿರೋದು.